ಹೇಳಿ ನಿಮ್ಮ ಹೆಸರು ಮತ್ತು ನಿಮ್ಮ ಬ್ಯಾಕ್ಗ್ರೌಂಡು ಮತ್ತು ನೀವು ಎಲ್ಲಿಂದ ಬಂದ್ರಿ?
ಹೇಳೋ, ನೀನ್ ಹೇಳ.
ಹೇಳಿ. ಇವರು ಶೈಲಜಾ ಅಂತ. ಇವ್ರ ಹೆಸರು ಜೊತೆನೆ ಪರಿಸರ ಇಟ್ಕೊಂಡಿದ್ದಾರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲೆಲ್ಲ. ಇವ್ರ ವಿಶೇಷತೆ ಏನು ಅಂತಂದ್ರೆ, ಮಲ್ಲೇಶ್ವರಂ 18 ಕ್ರಾಸ್ ಬಳಿ ಹತ್ರ ಒಂದು ಸಾಲು, ಒಂದ್ ಸಾಲು ಫುಲ್ಲು ಆ ಕಡೆ ಸಾಲು ಈ ಕಡೆ ಸಾಲು ಮರ ಹಾಕಿದ್ದಾರೆ. ಸೊ ಇವ್ರನ್ನ BTV ಮತ್ತೆ ಇನ್ನ ಹಲವಾರು ಪವರ್ ಟಿವಿ ಎಲ್ಲ ಇಂಟರ್ವ್ಯೂ ಮಾಡಿದ್ದಾರೆ. ಇವ್ರನ್ನ ಜೂನಿಯರ್ ಸಾಲು ಮರದ ತಿಮ್ಮಕ್ಕ ಅಂತಾನೂ ಕರೀತಾರೆ, ಮಲ್ಲೇಶ್ವರಂ ಸಾಲು ಮರದ ತಿಮ್ಮಕ್ಕ ಅಂತ.
ಮಲ್ಲೇಶ್ವರ ಸಾಲ ಬರುತ್ತೆ.
ವಿಶೇಷತೆ ಏನೇ ಅಂತಂದ್ರೆ ನೋಡಿ, ಗಿಡ ಎಲ್ರೂ ಹಾಕ್ಬೋದು, ಅದನ್ನ ಬೆಳೆಸಿ ದೊಡ್ಡದ್ ಮಾಡಿ ನಾನೇ ನೆಟ್ಟಿದ್ ಮರ ಅಂತ ಹೇಳೋದಿಲ್ಲ, ತುಂಬಾ ಕಷ್ಟ ಅದು.
ಕಾಪಾಡ್ಕೋಬೇಕು.
ಏಕೆಂದ್ರೆ ನಿದರ್ಶನಗಳು ಬಹಳ ಕಮ್ಮಿ. ಅದು ಇಂಥ ಬೆಂಗಳೂರಿನಲ್ಲಿ ಬೆಳೀತದಂಗೆ ಕಟ್ ಮಾಡ್ಬಿಡ್ತಾರೆ, ಅಯ್ಯೋ ಏನ್ ಮಾಡಕ್ಕಾಗತ್ತೆ ಅಂತ ಕೆಲವರು ಅಂತಾರೆ. ಸೊ ಅದು ಇವ್ರ ವಿಶೇಷತೆ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಇವರು ಪ್ಲಾಸ್ಟಿಕ್ ಮುಕ್ತ ಬೆಂಗಳೂರು ಅಂತ ಒಂದು ಅಭಿಯಾನ ಮಾಡ್ತಾ ಇದಾರೆ.
ಬೆಂಗಳೂರು.
ಎಲ್ಲೇ ಹೋದ್ರು ಅವರೇ ಪ್ಲೇಟ್ ಬ್ಯಾಂಕ್ ಆಗಿರ್ಬೋದು, ಲೋಟ ಆಗಿರ್ಬೋದು ತಗೊಂಡೋಗ್ತಾರೆ, ಅವೇರ್ನೆಸ್ ಕೊಡ್ತಾರೆ. ಇವಾಗ ಅವ್ರನ್ನೇ ಮಾತಾಡ್ಸಿ ಹೇಳಿ.
ನಿಮ್ಮ ಬಗ್ಗೆನೇ ಹೇಳ್ಬಿಡಿ ನೀವು.
ನಾನು ಏನಿಲ್ಲ, ಸಾಮಾನ್ಯನಲ್ಲೇ ಸಾಮಾನ್ಯ, ಪ್ರಕೃತಿ ಪರಿಸರ ಪ್ರೇಮಿ.
ಆದ್ರೂ ಪರವಾಗಿಲ್ಲ, ನಿಮ್ಮ ಅಪ್ಪ ಅಮ್ಮ ಹೆಸರಿಟ್ಟವ್ರಲ್ಲ ಅದನ್ನ ಹೇಳಿ.
ನಮ್ದು ಅಷ್ಟೇ.
ಸಚಿನ್ ಅಂತ ನನ್ನ ಹೆಸರು, ಪರಿಸರ ಪ್ರೇಮಿ.
ಸಚಿನ್ ಶಂಕರ್.
ಸೊ ಏನು ಅಂತಂದ್ರೆ, ನಾವ್ ಏನೇ ಬುಕ್ಕಿಶ್ ನಾಲೆಡ್ಜ್ ಆಗಿರ್ಬೋದು, ಕಾಲೇಜಲ್ಲಿ ನಾಲೆಡ್ಜ್ ಆಗಿರ್ಬೋದು, ಅದೆಲ್ಲ 0% ವೇಸ್ಟು. ನಾವ್ ಯಾವಾಗ ಪ್ರಕೃತಿಗೆ ಬಂದು ಪರಿಸರದ ಜೊತೆ ಒಂದಾಗ್ತೀವಿ, ಆವಾಗಲೇ ನಾನ್ ಯಾರು ನಾವ್ ಯಾರು ಅಂತ ಅರ್ಥ ಆಗದೆ ವಿನಃ ಎಲ್ಲೋಗೋದ್ರಿಂದ ಅಲ್ಲ ಅಂತ ಹೇಳ್ತಾ ನಾನು.
Thank you very much.
Sachin ಹೇಳಿದನಾಗ್ಲೇ ನನ್ನ ಬಗ್ಗೆ. ನಮ್ಗೆ ಪರಿಸರ ಉಳಿಸ್ಬೇಕನ್ನೋದು ಆಸಕ್ತಿ. ಇಲ್ಲಿವರೆಗೆ ನಾನೊಂದು 350-400 ಮರಗಳು ಬೆಳೆಸಿದ್ದೀನಿ. ಈಗ ನಮ್ಮ ಉದ್ದೇಶ ಆಲ್ರೆಡಿ ಇರ್ತಕ್ಕಂಥ ಪ್ರಕೃತಿ ಉಳಿಸ್ಬೇಕು, ಇರ್ತಕ್ಕಂಥ ಮರಗಳು ಉಳಿಸ್ಬೇಕು.
ಉಳಿಸ್ಕೋಬೇಕು.
ಈಗ ಏನಾಗಿದೆ, ಮರಗಳಿಗೆಲ್ಲ ಈ ಟಾರ್ ಮೆತ್ತಿ, ಸಿಮೆಂಟ್ ಮೆತ್ತಿ ಮೇಲ್ಗಡೆ ಎಲ್ಲ ಪ್ಲಾಸ್ಟಿಂಗ್ ಮಾಡಿ ಇಟ್ಬಿಟ್ಟಿದೀವಿ.
ಆಕ್ಚುಲಿ ತುಂಬಾ ಕಡೆನ ನಾವು